ಹಾ.
ಅವರು ಇನ್ನೂ ಒಂದು ವರ್ಷ ಚುನಾವಣೆಕ್ಕಿಂತ ಮುಂಚಿತವಾಗಿಯೇ ನಾ ಮುಂದಿನ ಮುಖ್ಯಮಂತ್ರಿ ಅಂತ ಇಲ್ಲಿ ಘೋಷಣೆ ಮಾಡಿದ್ರು. ನಮ್ಮಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಬಿಟ್ಟು ನಾನು ಘೋಷಣೆ ಮಾಡಿದ್ರು. ಇನ್ನು ಮೇಲೆ ಬೀಳಗಿ ಕ್ಷೇತ್ರವನ್ನ ನಂದನವನ ಮಾಡ್ತಾ ಅಂತ ಹೇಳಿದ್ರು. ಏನೆಲ್ಲ ತಮ್ಮ ಒಬ್ಬರು ಬರ್ಲಾರ್ದವ್ರು ಒಬ್ಬರು ಉಳಿಲಿಲ್ಲ. ಯಡಿಯೂರಪ್ಪನವ್ರು ಬಂದರು, ಶೋಭಾ ಕರಂದ್ಲಾಜೆ ಬಂದರು, ಪೀಠಾಧಿಕಾರಿಗಳು ಬಂದರು, ಆ ನಂತರ ಸಿನಿಮಾ ನಟ ನಟಿಯರು ಬಂದರು, ಎಲ್ಲರೂ. ನಾನು ಸಿಂಗಲ್ ಹ್ಯಾಂಡೆಡ್ಲಿ ಚುನಾವಣೆ ಮಾಡಿದೆ. ನಮ್ಮ ನಾಯಕರು ಯಾರೂ ಬರಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಾನು ಪ್ರಚಾರಕ್ಕೆ ಹೋದಾಗ ನಂದೊಂದು ಗಾಡಿ, ಇನ್ನೊಂದು ಹಿಂಬಾಲ, ಮೂರನೇ ಗಾಡಿ ಇಲ್ಲ. ಜನರ ಮನಸ್ಸಿನಾಗ ತಗೊಂಡಿದ್ದಾರೆ ಅದನ್ನ ಅವ್ರು. ನಾ ಒಂದ ಮಾತು ಹೇಳಿ ನಿಮಗೆ, ನಿರಾಣಿ ಅವರು ಇಷ್ಟೆಲ್ಲ ದುಡ್ಡು ಇದು ಅಧಿಕಾರ ಇದ್ದ ನಾ ಕೆಲಸ ಮಾಡಿದಂಗ ಅವ್ರು ಮಾಡಿದ್ರಂದ್ರ ನಾವು ನಮ್ಮ ನಾ ಅಲ್ಲ, ನನ್ನಂತ ಹತ್ತು ಮಂದಿ ಜಿ ಟಿ ಪಾಟೀಲ್ ನಿಂತರು ಗೆಲ್ತಿದ್ದಿಲ್ಲ. ಅವ್ರು ಮಾಡ್ಲಾರ್ದಕ್ಕಾಗಿ ಜನರು ನೆಗೆಟಿವ್ ಆಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಇನ್ನು ಮೂರು ವರ್ಷ ಕೆಲಸ ಮಾಡೋದೈತಿ, ಮಾಡ್ತೀನಿ. ಈಗ ಮಾಡೀನಿ. ಈಗೂ ಈಗೂ ನಾ ಏನೇನು ಮಂಜೂರು ಮಾಡ್ಕೊಂಡ್ ಬಂದಿದ್ದ ನಿಮ್ಗೆ ಹೇಳಿಲ್ಲ, ಯಾಕಂದ್ರೆ ಪತ್ರಿಕಾಗೋಷ್ಠಿ ಕರೆದದ್ದೇ ಬೇರೆ ಐತಿ, ಅದಕ್ಕಾಗಿ ಅದನ್ನ ಹೇಳಕ್ ಹೋಗಿಲ್ಲ. ಇನ್ನೊಂದು ಸಂದರ್ಭದಾಗ ಎಲ್ಲ ಹೇಳ್ತೀನಿ ನಾ ಏನೇನು.
ಇಪ್ಪತ್ತೆಂಟಕ್ಕೆ ಶತಾಯಬದ್ಧವಾಗಿ ಮುರುಗೇಶ್ ನಿರಾಣಿ ಅವ್ರ ಅಪೋಸಿಟ್ ನಿಲ್ತೀರಿ.
ನಿಶ್ಚಿತವಾಗಿಯೂ ನಮ್ಮ ಪಕ್ಷ ಟಿಕೆಟ್ ಕೊಡಬೇಕು. ನಮ್ಮ ಕಾರ್ಯಕರ್ತರು, ಇಡೀ ನಮ್ಮ ಕ್ಷೇತ್ರದ ಕಾರ್ಯಕರ್ತರು ನೀವು ನಿಲ್ರ ಪರವಾನಗಿ ಕೊಡ್ಬೇಕು. ಅವ್ರು ನಿಶ್ಚಿತವಾಗಿ ನಿಲ್ತೀನಿ.
ಸರ್
ಆಮೇಲೆ ಇನ್ನೊಂದು ಚಾಲೆಂಜ್ ಮಾಡಿದ್ದೀನಿ, ಇಬ್ಬರು ಆ ನಾಮಿನೇಷನ್ ಕೊಟ್ಟು ಬೇರೆ ಕಡೆ ಹೋಗ್ಬಿಡುದು,
ಪ್ರಚಾರ ಇಲ್ಲ.
ಸರ್ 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 ಇನ್ನೊಂದು ನಿಮ್ಮ ಕಾರ್ಖಾನೆದು ಹತ್ತು ಕೋಟಿ ರೂಪಾಯಿದೊಳಗೆ ಕೆಲಸ ಮುಗಿತಿತ್ತು.
ಪ್ರಚಾರ ಇಲ್ಲ.
ಹೆಚ್ಚಿನ ಒಂದು ರೊಕ್ಕ ಕೇಳಲಿಕ್ಕತ್ತಾರ. ಈಗ ಮುಗಿಸ್ತೇನೆ ಅಂದ್ರೆ ನೀವು ಒಂದು ಸವಾಲ್ ಹಾಕಿದ್ರಿ, ಅದನ್ನ ಹೇಳಿ.
ಅತ್ಯಂತ ಬೇಜವಾಬ್ದಾರಿ ಹೇಳಿಕೆ. ಒಬ್ಬರು ನುರಿತ ರಾಜಕಾರಣಿ ಅಂತಿರು, ನುರಿ ಅನುಭವಿ ಉದ್ಯೋಗಸ್ಥಂತಿರು, ಉದ್ಯೋಗಪತಿ ಅಂತಿರು, ಅವ್ರ ಬಾಯಲ್ಲಿ ಇಂಥವು ಬರಬಾರ್ದು, ಸುಳ್ಳು ಹೇಳುವಂತ ಬರಬಾರ್ದು. ಸಾರ್ವಜನಿಕರನ್ನ ದಾರಿ ತಪ್ಪಿಸೋ ಸ್ಟೇಟ್ಮೆಂಟ್ ಯಾರಿಂದನೂ ಆಗಬಾರ್ದು, ನನ್ನಿಂದನೂ ಆಗಬಾರ್ದು, ಅವರಿಂದನೂ ಆಗಬಾರ್ದು. ಹತ್ತು ಕೋಟಿ ಅಲ್ಲ, ಇವು ಹತ್ತು ಕೋಟಿ ಮುಗಿತೈತೆ ಹೇಳ್ಯಾರಲ್ಲ, ನಾ ಅವ್ರಿಗೆ ಕೈಕಾಲು ಬಿದ್ದ ಇಪ್ಪತ್ತು ಕೋಟಿ ಕೊಡಿಸ್ತೀನಿ, ಅದನ್ನ ಮುಗಿಸ್ಕೊಡತ್ತೆ.
ಮುಗಿಸ್ತೀನಿ. ಎಸ್, ಇದೊಂದು ಸವಾಲ್ ನಿಮ್ಗೆ.
ಸರ್, ಇವಾಗ
ನಾವು ನೋಡ್ರಿ, ಅವ್ರು ಮಾತಾಡ್ತಾರ, ನಾವು ಎಲ್ಲ ಮಾತಾಡಕ್ ಆಗುದಿಲ್ಲ. ಅವ್ರ ಗಂಗಾದೊಳಗೆ ಸಾಕಷ್ಟು ಸಮಸ್ಯೆಗಳದಾವ, ಅವ್ರ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ. ಏನ್ರಿ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ.
ಸರ್, ಕ್ಯಾಮ್ರಾ ನೋಡಿ ಮಾತಾಡಿ.
ಅವ್ರ ಗಂಗಾದೊಳಗೆ ಸಾಕಷ್ಟು ಸಮಸ್ಯೆ ಅದಾವ, ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ. ಯಾವ ಸಮಸ್ಯೆ ನಿಮಗೂ ಎಲ್ಲರಿಗೂ ಗೊತ್ತಿದೆ, ಅದನ್ನ ಹೇಳಕ್ ಹೋಗುದಿಲ್ಲ. ಅವ್ರು ಮುಂದುವರೆದು ಇದಕ್ಕೇನಾದರೂ ಪ್ರತಿಕ್ರಿಯೆ ಮಾಡಿದರೆ ಮತ್ತೆ ಮುಂದೆ ನಾವು ಬರ್ತೀವಿ ಬಾ ಇದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ.
ಸರ್, ತೂಕದ ಸರ್ ಕಾರ್ಖಾನೆಗಳ.
ತೂಕದೊಳಗ ಬಹಳ ಸಕ್ಕರೆ ಕಾರ್ಖಾನೆಗಳು ಮೋಸ ಆಗ್ತೈತೆ ಅನ್ನುವಂಥದ್ದು ಎಲ್ಲರಿಗೂ, ನಿಮಗೆ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೂ ಗೊತ್ತಿದೆ, ಕಬ್ಬು ಕೊಡುವಂತ ರೈತರಿಗೂ ಗೊತ್ತಿದೆ. ಈಗ ಹೆಂಗೋ ನಿರಾಣಿಯ ಕುಟುಂಬದವರು ಒಂದು ಆ ಯಾವುದು ರೈತರನ್ನು ಕೂಡಿಸಿ ಅವರ ಅಭಿವೃದ್ಧಿ, ಕಬ್ಬು ಬೆ- ಬೆಳೆಗೆ ಅಭಿವೃದ್ಧಿ ಪೂರಕವಾದಂಥ ಅಂಶಗಳನ್ನ ಚರ್ಚೆ ಮಾಡಿದರು. ನಮ್ಮ ಜಿಲ್ಲಾ ಸಚಿವರು ಅದನ್ನ ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಒಳ್ಳೆಯ, ನಾನು ಒಳ್ಳೆಯದಂತ ಹೇಳ್ತೀನಿ. ಇಂಥ ಯುವ ಚರ್ಚಾಕೂಟಗಳಾಗಬೇಕು, ಜ ರೈತರಿಗೆ ತಿಳುವಳಿಕೆ ಹೇಳಬೇಕು. ಅದನ್ನ ಕೃಷಿ ಕಬ್ಬಿನ ಅಭಿವೃದ್ಧಿಯೊಳಗೆ ಏನೇನು ಬದಲಾವಣೆ ಆಗಿದೆ ಅದನ್ನ ಹೇಳಿದರೆ ಒಳ್ಳೆಯದು. ಅದಕ್ಕೆ ಪೂರಕವಾಗಿ ನಾನು ಹೇಳ್ತೀನಿ, ಯಾವ ಯಾವಾಗ ಈಗ ರೈತರ ಕಬ್ಬಿನೊಳಗೆ ಯಾವ ಕಾರ್ಖಾನೆಯವರು ಮೋಸ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ನೀವು ರೈತರ ಬಗ್ಗೆ ನಿಜವಾದ ಕಾಳಜಿ ಇತ್ತಂದ್ರ ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ನಾನು, ನೀವು ನಿಮ್ಮ ಕಾರ್ಖಾನೆಗಳ ಮುಂದೆ ಮಾನವ ರಹಿತ ಯಾವುದೇ ರೀತಿ ತೂಕದೊಳಗೆ ಮೋಸಲಾಗಲಾದ ರೀತಿಯ ತೂಕದ ವೇವಿಂಗ್ ಬ್ರಿಡ್ಜ್ಗಳನ್ನ ಹಾಕ್ಬೇಕಂತ ವಿನಂತಿ ಮಾಡ್ಕೋತೀನಿ.
ಸರ್, ಈಗ.